Hi friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವು ಒಂದು ಟ್ರಿಪ್ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಅಂತೇಳಿ ನಿಮಗೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಹಾಕುವಂಥ ವ್ಲಾಗ್ಸು, ಶಾರ್ಟ್ಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ತಪ್ಪು ನಮ್ದು, ತಪ್ಪು ನಮ್ದು. ಬಿಡು ಸರ್, ಏನಾಗಲ್ಲ, ಏನು ಬಿಡು ಸರ್ ಅಂತ.
ವಿಡಿಯೋ ಮಾಡಕ್ಕೆ.
ನೋಡಿ ಫ್ರೆಂಡ್ಸ್, ನಾವೆಲ್ಲ ಹೋಗ್ತಿದ್ದೀವಿ, ನಾವೆಲ್ಲ ಹೋಗ್ತಾ ಇದ್ದೀವಿ,
ಎಲ್ಲಿ ಹೋಗ್ತಾ ಇದ್ದೀವಿ? ಎಲ್ಲಿ ಹೋಗ್ತಿದ್ದೀವಮ್ಮ? ಮಂತ್ರಾಲಯ.
ಮಂತ್ರಾಲಯ ಹೋಗ್ತಿದ್ದೀವಿ. ಹೌದು.
ಡುಮ್ ಡುಮ್ ಅಂತ.
ಫಸ್ಟು ರೂಮ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಅಲ್ಲಿ ಒಳಗೆ ಬಿಡ್ತಾರ ಇಲ್ಲ ನೋಡಬೇಕು.
ನಾವು ಫ್ಯಾಮಿಲಿ ಪೂರ್ತಿ ಮಂತ್ರಾಲಯಕ್ಕೆ ಟ್ರಿಪ್ ಹೋಗ್ತಾ ಇದ್ದೀವಿ. ನಾವು ಕಡೂರಿಂದ ಹರಿಹರ ತನಕ ಟ್ರೈನಿಗೆ ಹೋಗ್ಬಿಟ್ಟು ಅಲ್ಲಿಂದ ಕಾರಲ್ಲಿ ಹೋಗ್ತೀವಿ. ಇವಾಗ ಹರಿಹರ ತನಕ ಟ್ರೈನಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ 6:15ಗೆ ಟ್ರೈನ್ ಇತ್ತು. ಬೆಳಗ್ಗೆ ಬೇಗ ಎದ್ಬಿಟ್ಟು ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಟಿಫನ್ನು ಕಾಫಿ ಏನೂ ಕುಡ್ದಿಲ್ಲ. ಸ್ಟೇಷನಿಗೆ ಬಂದು ಕಾಫಿ ಕುಡಿಯೋಣ ಅಂತ ಅಂದ್ಕೊಂಡ್ವಿ. ಸ್ಟೇಷನಲ್ಲಿ ಕಾಫಿ ಕೂಡ ಸಿಗಲಿಲ್ಲ ನಮಗೆ. ಅಲ್ಲಿಂದನೇ ಹೊಟ್ಟೆ ಹಸ್ವಾಗಿತ್ತು, ಏನೋ ತಿನ್ನಬೇಕು ಅನ್ನಿಸ್ತಾಯಿತ್ತು. ಬಟ್ ಏನೂ ಕೂಡ ಟ್ರೈನಲ್ಲಿ ಬರಲಿಲ್ಲ. ಹರಿಹರಕ್ಕೆ ಬಂದುಬಿಟ್ಟು ಹೋಟ್ಲಿಗೆ ಬಂದುಬಿಟ್ಟು ತಿಂಡಿ ತಿಂದ್ಕೊಂಡು ಕಾಫಿ ಎಲ್ಲ ಕುಡಿದು ಮತ್ತು ನಮ್ಮ ಅಕ್ಕ ಅವರೆಲ್ಲ ಕಾಲ್ ಮಾಡಿ ಎಲ್ಲಿದ್ದೀರಾ ಅಂತ ಕೇಳಿಕೊಂಡು ವೆಯ್ಟ್ ಮಾಡಿಬಿಟ್ಟು ಹೋಗ್ತೀವಿ ಕಾರಲ್ಲಿ.
ಹೇಳಮ್ಮ. ಅಣ್ಣಕ್ಕ ಬೇಗ ಬರ್ರಿ. ಬರಲ್ವಂತವ್ರು, ವಾಪಸ್ ಕೊಡೋರು. ಹೋಗ್ರಿ ಮಂಟಿ.
ವಿಜಯನಗರ
ಹಾಂ.
ವಿಜಯನಗರ ಕ್ರಮ ಅಂದೆ.
ಕಿವಿ ನೋಡಿ ಹೆಂಗ್ ಕಾಣ್ತದ.
24 ಅವರ್ಸ್ ಇದು ರನ್ನಿಂಗ್. ಈಗ ರಾತ್ರಿ 1 ಗಂಟೆಗೆ ಬಂದ್ವಲ್ಲ, ಅವಾಗ ರನ್ನಿಂಗ್. ಹರಿಹರದಾಗ ಇದು ಒಂದೇ ಮಾತ್ರ 24 ಅವರ್ಸ್ ರನ್ನಿಂಗ್ ಇದೆ.
ಫೈನಲಿ ಕಾರ್ ಬಂತು, ಹತ್ಕೊಂಡ್ವಿ. ನಾನು ಗೊಂಬೆ ಹಸ್ಬೆಂಡು ಹತ್ಕೊಂಡ್ವಿ. ಕಾರಲ್ಲಿ ನನ್ನ ತಮ್ಮರಿಬ್ಬರು, ನಮ್ಮ ಅಕ್ಕ, ನಮ್ಮ ಅಕ್ಕನ ಹಸ್ಬೆಂಡು ಮತ್ತು ಲಡ್ಡು, ಅಮ್ಮು, ಅಮ್ಮ ಎಲ್ಲರೂ ಇದ್ದರು. ಫಸ್ಟ್ ನಾವು ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬಿಟ್ಟು ನೆಕ್ಸ್ಟು ಹಂಪೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಪ್ಲ್ಯಾನಿಂಗ್ ಇದ್ದಿದ್ದೇ ಹಂಪೆಗೆ ಹೋಗಬೇಕು, ಅಂಜನಾದ್ರಿ ಬೆಟ್ಟಕ್ಕೆ ಹೋಗಬೇಕು ಅಂತೇಳಿ. ಹಂಪೆಗೆ ಬರುವಾಗ ಹೋಗೋಣ, ಇಲ್ಲ ಅಂತಂದರೆ ಟೈಮ್ ಇತ್ತು ಅಂದರೆ ಹೋಗುವಾಗಲೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಟೈಮ್ ಆಗಲಿಲ್ಲ. ಅಂಜನಾದ್ರಿ ಬರೋದಕ್ಕೇ 2 ಗಂಟೆನೂ ಆಗಿತ್ತು. ಮತ್ತು ನಾವು ಮಂತ್ರಾಲಯಕ್ಕೆ ಬೇರೆ ಹೋಗ್ಬೇಕಾಗಿತ್ತು, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂಜನಾದ್ರಿಗೆ ಹೋಗ್ಬಿಟ್ಟು ಬಂದ್ವಿ. ತುಂಬಾ ಚೆನ್ನಾಗಿತ್ತು ಅಂಜನಾದ್ರಿ. ಆಂಜನೇಯ ಹುಟ್ಟಿದ ಸ್ಥಳ ಇದು. ತುಂಬಾ ಚೆನ್ನಾಗಿತ್ತು. ನಾನಂತೂ ಯಾವತ್ತೂ ಲೈಫಲ್ಲಿ ನೋಡಿರಲಿಲ್ಲ. ಬಟ್ ನಾನು ಬೆಟ್ಟ ಹತ್ತುತ್ತೀನಲ್ಲ ಅಂತ ಅಂದ್ಕೊಂಡಿದ್ದೆ, ಅಷ್ಟು ಕಾಲು ಶಿವರಿಂಗ್ ಆಗ್ತಾಯಿತ್ತು.
ಗೊಂಬೆನೂ ಅಮ್ಮನೂ ಲಡ್ಡುನೂ ನಮ್ಮ ಮಾಮ ಮತ್ತು ನಮ್ಮ ಮನೆಯವ್ರು ಕರ್ಕೊಂಡು ಮೇಲೆ ಹೋಗ್ಬಿಟ್ರು. ನಾನು ಸೆಂಟ್ರಲ್ಲಿದ್ದೆ. ನಮ್ಮಮ್ಮ, ನನ್ನ ತಮ್ಮರಿಬ್ಬರು, ನಮ್ಮ ಅಕ್ಕ ಹಿಂದ್ಗಡೆ ಅಮ್ಮನ ಕರ್ಕೊಂಬರೋಕ್ಕೆ ಹೋದರು. ನಾನು ಮಾತ್ರ ಸೆಂಟ್ರಲ್ಲಿ ಒಬ್ಬಳೇ ಬರ್ತಾಯಿದ್ದೆ. ಸಖತ್ ಸುಸ್ತಾಗ್ತಾಯಿತ್ತು, ಫುಲ್ ಕಾಲು ಶಿವರಿಂಗ್ ಆಗ್ತಾಯಿತ್ತು. ಕೆಳಗಡೆ ನೋಡಿದರೆ ಫುಲ್ ಭಯ, ಫುಲ್ ಗ್ರೀನರಿಯಾಗಿ ಕಾಣಿಸೋದು. ಎಲ್ಲಿ ನೋಡಿದ್ರು ಕಲ್ಲು, ಎಲ್ಲಿ ನೋಡಿದ್ರು ಬಂಡೆಗಳು ಕಾಣಿಸ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು ಪ್ಲೇಸು. ನಾನು ಹತ್ತುತ್ತೀನೋ ಇಲ್ಲೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಕಾನ್ಫಿಡೆನ್ಸ್ ಇರಲಿಲ್ಲ ನನಗೆ. ಆಮೇಲೆ ನಿಂತ್ಕೊಂಡು ನಿಂತ್ಕೊಂಡು ನಮ್ಮ ಮಾಮ, ನಮ್ಮ ಮನೆಯವರು ಎಲ್ಲರೂ ನಿಂತ್ಕೊಂಡು ನಿಂತ್ಕೊಂಡು ಕರ್ಕೊಂಡು ಬಂದರು. ಫೈನಲಾಗಿ ರೀಚ್ ಆದ್ವಿ. ತುಂಬಾ ಚೆನ್ನಾಗಿದೆ ಪ್ಲೇಸು, ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇತ್ತು. ಯಾರೆಲ್ಲ ಅಂಜನಾದ್ರಿಗೆ ಹೋಗಿದ್ದೀರಾ ಅಂತೇಳಿ ಕಾಮೆಂಟ್ ಮೂಲಕ ತಿಳಿಸಿ ನನಗೆ. ತುಂಬಾ ಚೆನ್ನಾಗಿದೆ ಪ್ಲೇಸು. ನಮ್ಮ ಬಜರಂಗಿ ಹುಟ್ಟಿದ ಸ್ಥಳ ನೋಡಿ ನಮಗೂ ಸಾರ್ಥಕ ಆಯಿತು ಜೀವನ. ಅಲ್ಲಿ ಏನಂತಂದರೆ ಊಟದ್ದು ವ್ಯವಸ್ಥೆ ಕೂಡ ಇತ್ತು, ಪ್ರಸಾದ ವ್ಯವಸ್ಥೆ ಕೂಡ ಇತ್ತು. ಪ್ರಸಾದ ಕೂಡ ತೊಗೊಂಡು ಅಲ್ಲಿಂದ ಮತ್ತೆ ಹೊರಟ್ವಿ ನಾವು. ಅಲ್ಲಿಂದ ಹೊರಟಿದ್ದೆ ಮತ್ತು ನಾವು ಮಧ್ಯದಲ್ಲಿ ಊಟ ಎಲ್ಲ ಅಡುಗೆ ಎಲ್ಲ ತೊಗೊಂಬಂದಿದ್ವಿ, ಊಟ ತೊಗೊಂಬಂದಿದ್ವಿ. ಊಟ ಎಲ್ಲ ಮಾಡಿಕೊಂಡು ಮಂತ್ರಾಲಯಕ್ಕೆ ರೀಚ್ ಆದ್ವಿ. ಈಗ ಮಂತ್ರಾಲಯಕ್ಕೆ ಒಂದು 9:30 10 ಗಂಟೆನಾಗಿತ್ತು ಅವಾಗ ರೀಚ್ ಆದ್ವಿ. ಮತ್ತು ರೂಮೆಲ್ಲ ಮಾಡಿಕೊಂಡು ಬೆಳಗ್ಗೆ ಎಲ್ಲ ಫ್ರೆಶ್ ಅಪ್ ಆಗಿ ನಮ್ಮ ಮನೆಯವರು ಮತ್ತು ನನ್ನ ತಮ್ಮರಿಬ್ಬರು, ನಮ್ಮ ಮಾಮ, ಮಕ್ಕಳೆಲ್ಲರೂ ಹೊಳೆಗೆ ಹೋಗಿ ಸ್ನಾನ ಮಾಡ್ಕೊಂಬರೋಕ್ಕೆ ಅಂತ ಹೋಗಿದ್ದರು. ನಾವು ರೂಮಲ್ಲೇ ರೆಡಿ ಆಗಿಬಿಟ್ಟು ಸೀರೆಲ್ಲ ಹಾಕ್ಕೊಂಡು ರೆಡಿ ಆಗಿದ್ವಿ. ರೆಡಿ ಆಗಿಬಿಟ್ಟು ನಾನು, ನಮ್ಮಮ್ಮ, ನಮ್ಮ ಅಕ್ಕ ಒಂದು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತಗೊಂಡ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವು. ನಮ್ಮ ಅಕ್ಕನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು, ನಮ್ಮಮ್ಮ ಚೆನ್ನಾಗಿ ಕಾಣಿಸ್ತಾ ಇದ್ದರು, ಹಾಗೆ ನಾನು ಕೂಡ ಚೆನ್ನಾಗಿ ಕಾಣಿಸ್ತಾ ಇದ್ದೆ. ಹೇಗೆ ಕಾಣಿಸ್ತಾ ಇದ್ದೀವಿ ಅಂತೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಮಂತ್ರಾಲಯಕ್ಕೆ ಬಂದಿದ್ದೀವಿ ಅಂತೇಳಿ ನನಗೆ ನಿಜವಾಗ್ಲೂ ಅನ್ನಿಸ್ತಾ ಇಲ್ಲ. ನನಗೆ ಯಾವಾಗಲೂ ನಾನು ಬಿಲೀವ್ ಮಾಡೋವಂಥ ದೇವರು ರಾಘವೇಂದ್ರ ಸ್ವಾಮಿಗಳು. ನಾನು ಅಂದ್ಕೊಂಡಿರಲಿಲ್ಲ ಇಲ್ಲಿಗೆ ಬರ್ತೀನಿ ಅಂತೇಳ್ಬಿಟ್ಟು. ರಾಯರೇ ಕರೆಸ್ಕೊತಾರೆ, ನಾವು ಹೋಗೋದಲ್ಲ ಅಂತೇಳಿ ಕೇಳ್ಪಟ್ಟಿದ್ದೆ. ಅವರೇ ಕರೆಸ್ಕೊಂಡ್ರು ಅಂತಲೇ ಅನ್ಬೋದು. ಇದು ಪ್ಲ್ಯಾನಿಂಗು ನಮ್ಮ ಅಕ್ಕನೇ ಮಾಡಿದ್ದು. ಅವಳು ಹೋಗಬೇಕು ಅಂತ ಅಂದ್ಕೊಂಡಿದ್ಲು. ಆ್ಯಕ್ಚುಲಿ ನಾವು ಟ್ರೈನಿಗೆ ಬರೋಣ ಅಂತಲೇ ಅಂದ್ಕೊಂಡಿದ್ವಿ. ಬಟ್ ಈ ಥರ ಕಾರಲ್ಲಿ ಸೆಟ್ ಆಗುತ್ತೆ, ನನ್ನ ತಮ್ಮಂದೇ ಕಾರ್ ಇರೋದು, ಅವ್ನು ಬೇರೆ ಕೆಲಸ ಅದ ಅಂತ ಹೇಳಿದ್ದ. ಅದಕ್ಕೋಸ್ಕರ ಟ್ರೈನಿಗೆ ಬರೋಣ ಅಂತ ಅಂದ್ಕೊಂಡಿದ್ವಿ. ಫೈನಲಾಗಿ ಅವನು ಕೂಡ ಬರ್ತೀನಿ ಅಂತ ಹೇಳಿದ್ದಕ್ಕೇ ಇವಾಗ ಕಾರಲ್ಲೇ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್. ನಾನಂತೂ ಎರಡೆರಡು ಸಾರಿ ಒಳಗೆಲ್ಲ ಹೋಗಿಬಿಟ್ಟು ಎರಡು ಸರಿ ದರ್ಶನ ಮಾಡ್ಕೊಂಬಂದೆ ರಾಯರನ್ನ. ಏನಂತಂದರೆ ರಾಘವೇಂದ್ರ ಸ್ವಾಮಿಗಳನ್ನ ನಂಬಿದರೆ ಅವ್ರು ಕೈ ಬಿಡಲ್ಲ. ಅದಕ್ಕೋಸ್ಕರ ನಾನಂತೂ ಇವಾಗ ಸುಮಾರು ವರ್ಷದಿಂದ ನಾನು ನಂಬಿರೋ ದೇವರದು. ತುಂಬಾ ಒಳ್ಳೇದು ಮಾಡಿದ್ದಾರೆ ನನಗೆ ರಾಘವೇಂದ್ರ ಸ್ವಾಮಿಗಳು. ನಂಬಿದ್ದೀನಿ ನಾನು ಅವ್ರನ್ನ. ನಾನು ಯಾವತ್ತೂ ಕೂಡ ಅಂದ್ಕೊಂಡಿರಲಿಲ್ಲ ಇಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು. ಫೈನಲಾಗಿ ನನ್ನ ಕರೆಸ್ಕೊಂಡ್ರು ಅಂತ ನನಗೆ ಖುಷಿ ಇದೆ. ಆ ಪ್ಲೇಸ್ನ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ ನನಗೆ. ಅಷ್ಟು ಖುಷಿ ಆಗ್ತಾಯಿತ್ತು, ಅಷ್ಟು ನನಗೆ ಒಂಥರ ನೆಮ್ಮದಿ ಅಂತ ನೆಮ್ಮದಿ ಆಯಿತು ಆ ಪ್ಲೇಸಲ್ಲಿ. ತುಂಬಾ ಚೆನ್ನಾಗಿತ್ತು. ಹೆಜ್ಜೆ ನಮಸ್ಕಾರ ಮಾಡೋರು ಮಾಡ್ತಾಯಿದ್ರು, ಆಮೇಲೆ ಉರುಳು ಸೇವೆ ಮಾಡೋರು ಮಾಡ್ತಾಯಿದ್ರು. ನಿಜವಾಗ್ಲೂ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡು ಇಲ್ಲಿ ಬಂದು ಸೇವೆ ಮಾಡಿಸ್ತಾಯಿದ್ರು. ಹಾಗೆ ಮದುವೆಗಳು ಕೂಡ ಆಗ್ತಾಯಿದ್ವು. ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಪ್ರಸಾದ ವ್ಯವಸ್ಥೆ ಕೂಡ ಇಲ್ಲಿತ್ತು. ನಾವು ನಮ್ಮ ಅಕ್ಕನ ಮಗನಿಗೆ ಮತ್ತು ನಮ್ಮ ಅಕ್ಕನ ಮಗಳಿಗೆ ಇಲ್ಲಿ ಅಕ್ಷರಾಭ್ಯಾಸ ಕೂಡ ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು ವ್ಯವಸ್ಥೆ. ಹಾಗೆ ಇಲ್ಲಿ ಗುರುಗಳು ಕೂಡ ಪ್ರಸಾದನ ಕೊಟ್ಟರು. ಅಂದರೆ ಈಗಿನ ಮಠ ಶ್ರೀಗಳಿದ್ರಲ್ಲ, ಅವರಿಂದ ಪ್ರಸಾದ ಕೂಡ ನಮಗೆ ಸಿಕ್ತು. ತುಂಬಾ ಖುಷಿ ಆಯಿತು. ಮೊದಲನೇ ಸರಿ ದರ್ಶನ ಮಾಡೋಕೆ ಹೋದಾಗ ತುಂಬ ಜನ ಇತ್ತು. ಹಾಗೆ ಎರಡನೇ ಸರಿ ದರ್ಶನ ಮಾಡೋಕೆ ಹೋದಾಗ ಜನ ಜಾಸ್ತಿ ಇರಲಿಲ್ಲ. ಆವಾಗ ನೆಮ್ಮದಿಯಾಗಿ ನೋಡಿಕೊಂಡು ಬಂದ್ವಿ. ಬಂದುಬಿಟ್ಟು ಹೊರಗೆ ಒಂದು ಸ್ವಲ್ಪ ಫೋಟೋಸು, ವೀಡಿಯೋಸ್ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಪಂಚಮುಖಿ ಆಂಜನೇಯ ಸ್ವಾಮಿಗೆ. ತುಂಬಾ ಚೆನ್ನಾಗಿದೆ ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ಮಂತ್ರಾಲಯಕ್ಕೆ ಬಂದವರು ಪಂಚಮುಖಿ ಆಂಜನೇಯ ಸ್ವಾಮಿ ನೋಡ್ದೇ ಹೋಗಲ್ಲ. ಮಂತ್ರಾಲಯದಲ್ಲಿ ನೋಡೋಂಥ ಪ್ಲೇಸಸ್ಗಳು ತುಂಬಾ ಇದ್ದಾವೆ. ನಮಗೆ ಆ ಟೈಮು ಅಷ್ಟೊಂದು ಇರಲಿಲ್ಲ ಅಂತೇಳ್ಬಿಟ್ಟು ಪಂಚಮುಖಿ ಆಂಜನೇಯ ಸ್ವಾಮಿ ನೋಡಿಬಿಟ್ಟು ಊರ ಕಡೆ ಹೊರಟ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಸುಮಾರು 1:30 2 ಗಂಟೆನೂ ಆಗಿತ್ತು. ಮಧ್ಯದಲ್ಲಿ ಊಟಕ್ಕೆ ಮತ್ತು ಕಾಫಿ, ಟೀ, ಸ್ನ್ಯಾಕ್ಸ್ಗೆಲ್ಲ ನಿಲ್ಲಿಸ್ಕೊಂಡು ನಿಧಾನಕ್ಕೇ ಬಂದ್ವಿ. ಸೇಫ್ ಜರ್ನಿ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ನಿಧಾನಕ್ಕೇ ಬಂದ್ವಿ ನಾವು. ಹಾಗೆಯೇ ತುಂಬಾ ಚೆನ್ನಾಗಿತ್ತು ಜರ್ನಿ, ಹಾಗೆ ಟ್ರಿಪ್ಪು, ಮಂತ್ರಾಲಯಕ್ಕೆ ಬಂದಿದ್ದು, ದೇವ್ರ ದರ್ಶನ ಮಾಡಿದ್ದು, ರಾಯರು ನೋಡಿದ್ದು ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಆಸಮ್ ಎಕ್ಸ್ಪೀರಿಯೆನ್ಸ್ ಮಾತ್ರ ಇದು. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇಲ್ಲಿಗೆ ಈ ನನ್ನ ಪುಟಾಣಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ರೊಟೀನು ಮತ್ತು ಹೊಸ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮ್ಲಿ ಎಲ್ರಿಗೂ ಶೇರ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಕಾಮೆಂಟ್ ಮೂಲಕ ತಿಳಿಸ್ಬೋದು ಹೇಗಿದೆ ವ್ಲಾಗ್ ಅಂತ ಹೇಳ್ಬಿಟ್ಟು. ಹಾಗೆ ಯಾರೆಲ್ಲ ಮಂತ್ರಾಲಯಕ್ಕೆ ಬಂದಿದ್ರು ಅಂತ ಕೂಡ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ಸಿಗೋಣ. Keep watching, stay tuned, bye bye.